Hassan ಜಿಲ್ಲೆ ಬೇಲೂರು ತಾಲೂಕಿನ ಬೆಣ್ಣೂರು ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಕೂಲಿ ಕಾರ್ಮಿಕರ ಮೇಲೆ ಜಾತಿ ನಿಂದನೆ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿದೆ ಎಂಬ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಪಿಡಿಒ ಆಗಿರುವ ಸಂತೋಷ್ ಅವರನ್ನ ಬಂಧಿಸಿ ತಕ್ಷಣ ಸೇವೆಯಿಂದ ಅಮಾನತು ಮಾಡುವಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಶಿವಕುಮಾರ್ ತಿರುಮನಹಳ್ಳಿ ಒತ್ತಾಯಿಸಿದರು.
ತೋರಿಸಿದ್ದು ಯಾಕೆ ಕೈ ತೋರಿಸಿದ್ರಿ, ನಾನು ಯಾರು ಗೊತ್ತಾ ಅಂತ ಎಲ್ಲ ಕೇಳ್ಬಿಟ್ಟು ಇದು ಮಾಡಿರೋದು. ಅವ್ರ ಮಾತು ಮಾತು ಆಯ್ತು ಸರ್, ಸುಮ್ಮನೆ ಆಗಿದ್ದಾರೆ. ಇವ್ರ ಪಾಡಿಗೆ ಇವ್ರು ಮತ್ತೆ ಮುಂದಿನ ಕೆಲ್ಸಕ್ಕೆ ಹೋಗಿದ್ದಾರೆ. ಮುಂದಿನ ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಲೈಟ್ ಕಂಬ ಹೊಡಿತಾ ಇದ್ದಾರೆ. ಹೊಡಿತಾ ಇರ್ಬೇಕಾದ್ರೆ ಅವ್ರು ಏಕ್ದಮ್ ಬಂದು ನಾಲ್ಕು ಜನ ಗುಂಡಗಳು ಬಂದು ನಮ್ಮನೆಯವ್ರು ಇಟ್ಕೊಂಡು ಕೆಳಗಡೆ ಹಾಕಿ ತುಳ್ದು ಅವ್ರಿಗೆ ಒಳಗಡೆ ನೋವಾಗಿದೆ ಸರ್, ಎದೆ ನೋವಾಗಿದೆ, ತಲೆ ನೋವಾಗಿದೆ. ನನ್ಗಿರೋ ಎರಡು ಜನ ಹೆಣ್ಮಕ್ಳಿದ್ದಾರೆ ಸರ್ ನಮಗೆ. ಇವತ್ತು ನಮ್ಮ ಮನೆಯವ್ರು ಅವ್ರು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಅವ್ರ ಮನೇಲಿಲ್ಲ. ನಾವ್ ಎಲ್ಲಿಂದ ಹುಡುಕೊಂಬರೋದು ಹೇಳಿ ಸರ್ ಹಂಗಾರೆ? ನಾವು ಇವರೇ ಹೊಡ್ಸ್ಕೊಂಡು ಇವರೇ ಮಗ್ಸ್ಕೊಂಡು ತಲೆ ಮಗ್ಸ್ಕೊಳೋದು ಅಂತಂದ್ರೆ ನಾವ್ ಎಷ್ಟು ಇದ್ ಮಾಡ್ಕೋಬೇಕು ಹೇಳಿ?
ಅಲ್ಲ, ಕಾನೂನು ಆಗುತ್ತೆ ಅನ್ನೋದಕ್ಕೆ ಇದು ಬೇಲೂರು ಪೊಲೀಸ್ ಸ್ಟೇಷನ್ ಸಾಕ್ಷಿ. ಎಸ್ ಎಚ್ ಪುರುಷೋತ್ತಮ ಇದಾರ, ಅವ್ರು ಫಸ್ಟ್ ಸಸ್ಪೆಂಡ್ ಮಾಡ್ಲಿ. ಆಮೇಲೆ ವಾಲಂಟಿಯರ್ ಸರ್ಕಲ್ ಇನ್ಸ್ಪೆಕ್ಟರ್ ಹಾಸ್ಪಿಟ್ಲಿಗೆ ಹೋಗಿ ಹೇಳ್ಕೆ ತರ್ತಾರೆ, ವಿಡಿಯೋ ಮಾಡ್ತಾರೆ, ಸಂಪೂರ್ಣ ಅಲ್ಲಿ ಏನೇನು ಇನ್ಸಿಡೆಂಟ್ ನಡೀತಾ ಅದೆಲ್ಲ ನೋಡ್ತಾರೆ. ಡಿ ಎಸ್ ಪಿ ಸಾಹೇಬ್ರು ಬಂದಾರೆ, ನಾನು ಹೋಗಿದ್ದೀನಿ, ಅಲ್ಲೇ ಹೇಳ್ತಾರೆ ಅವರು ಸಾಕ್ಷಿ ಎಲ್ಲ ತಗೊಂಡಿದ್ದಾರೆ. ಆ ಇನ್ಸಿಡೆಂಟ್ ಅವ್ರ ಜೊತೆ ಬಣ್ಣ ಹೊಡಿತಿದ್ರಲ್ಲ,
ಸರ್, ಸರ್ಕಲ್ ಇನ್ಸ್ಪೆಕ್ಟ್ರು ವಿಳಂಬವಾಗಿ ಅವನ ವಿರುದ್ಧ ಎಫ್ I R ಮಾಡಿದ್ರು. ಯಾರ ವಿರುದ್ಧ? ಪಿ ಡಿ ಒ ವಿರುದ್ಧ.
ಹೌದು
ಇನ್ಸಿಡೆಂಟ್ ಐದನೇ ತಾರೀಕು ಆಗಿರೋದು ಸರ್.
ಪೊಲೀಸರು ಹಲ್ಲೆ ಮಾಡ್ಯಾರಲ್ಲ, ಅವ್ರ ಮೇಲೆ ಎಫ್ I R ಮಾಡಿದ್ಯಾರು?
ಹಾ ಸರ್,
ಅವನೇ ತಾನೆ?
ಖಂಡಿತ ಸರ್,
ಅವರೇ ಮಾಡಿರೋದು ಸರ್. ಮತ್ತೆ
ಅದು ತಪ್ಪಲ್ಲ ಮತ್ತೆ ಅಂತ.
ಅದನ್ನೇ ಸರ್ ನಾವು ಹೇಳ್ತಿರೋದು,
ತಪ್ಪೇ.
ಅದನ್ನೇ ಸರ್ ನಾವು ಕೇಳ್ತಿರೋದು. ನಾವು ಹೊಡ್ಸ್ಕೊಂಡು ಮತ್ತೆ ನಮ್ಮ
ಅದನ್ನೇ ಹೇಳ್ತಿರೋದು.
ನಾವು ಅವ್ರು ಸರಿ ಇವರು ರೈಟ್
ಮೇಲೆ ಅವ್ರು ಇದ್ ಮಾಡಿದಾರಲ್ಲ
ಅವ್ರು ಏನ್ ಕೊಟ್ಟಿದ್ದಾರೆ ಪಿ ಡಿ ಒ ಅವ್ರ ಕಂಪ್ಲೇಂಟ್ ಅಲ್ಲಿ ಏನಿದೆ?
ಅಂತ ಹೇಳ್ತಿಲ್ಲ ಸರ್. ಕರ್ತವ್ಯ ಕಡ್ಡಿ
ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ.
ಎಲ್ಲಿ ಬೀದಿಲಿ?
ಹಾ,
ಬೀದಿಲಿ ಸರ್, ಹೆಂಗಿದೆ ನೋಡಿ ಸರ್ ವ್ಯವಸ್ಥೆ.
ಲೆಕ್ಕದಲ್ಲಿ ನಮ್ ನಾವ್ ಮಾಡ್ತಿರೋ ಕೆಲ್ಸಕ್ಕೆ ಅವ್ರು ಅಡ್ಡಿ ಪಡ್ತಿರೋದು ಸರ್.
ಅವ್ರ ಕರ್ತವ್ಯ ಅಂದ್ರೆ ಅವೇ ಅಸಾಲ್ಟ್ ಮಾಡೋದಕ್ಕೆ.
ಈಗ ನೀವು ನೋಡ್ದಾಗ್ಲೇ ಅವರು ಕೈ ಕಟ್ಟಾಕ್ತಿದ್ರು ಯಜಮಾನ್ರು.
ಹೌದು ಸರ್,
ಅವ್ರು ಯಾಕೆ ಬಂದ್ರು? ಮುಂದೆ ಏನ್ ಕ- ಸರಿಯಾದ ಘಟನೆ ಏನ್ ನಡೀತು ಅನ್ನೋದು ಬಹುಶಃ ನಿಮಗೆ ಗೊತ್ತು, ಅವ್ರಿಗೆ ಗೊತ್ತು.
ಹೌದು ಸರ್.
ಇಷ್ಟು ಸಿವಿಯರ್ ಆಗಿ ಅವ್ರು ಬಂದು ಹಾಕಿ ಕುಣಿತಾನೆ ಅಂತಂದ್ರೆ ಆ ಮಟ್ಟಕ್ಕೆ ಏನ್ ಕಾನ್ವರ್ಸೇಷನ್ ನಡೆದಿದೆ ನಿಮ್ಮ
ಸರ್ ಅವ್ರನ್ನ ಕೇಳ್ಬೇಕು ಸರ್, ಅವ್ರನ್ನ ಕರ್ಸಿ ಅವ್ರನ್ನ ಕೇಳಿ ಏನಕ್ಕೋಸ್ಕರ ಮಾಡಿದ್ರಿ ನೀವು, ಏನಕ್ಕೆ ಇದ್ ಮಾಡಿದ್ರು ಅವ್ರು ಪೊಲೀಸ್ನವ್ರು ಕೇಳ್ಬೇಕು ಸರ್.
ಅದು ಪೊಲೀಸ್ ತನಿಖೆಯಿಂದ ಹೊರಬೀಳ್ಬೇಕು ಸರ್. ಈಗ ಡಿ ಎಸ್ ಪಿ ಸಾಹೇಬ್ರ ತನಿಖೆ ಮಾಡ್ತಾ ಇದ್ದಾರೆ, ಅವರಿಂದ
ಈಗ ನಮಗೆ ಅಲ್ಲೇ ತರದ್ ಉಂಟಲ್ವಾ ಸರ್, ನಮ್ಗೆ ಪೊಲೀಸ್ನವ್ರಿಗೆ ನಾವು ದೂರ್ ಕೊಟ್ಟಿದೀವಲ್ಲ ಸರ್, ಈಗ ಹಿಂಗ್ ಹಿಂಗ್ ಆಗಿದೆ ಸರ್, ಹಿಂಗ್ ಅವ್ರನ್ನ ಕರ್ಸಿ ಕೇಳಿ ಅಂತ ನಾವ್ ಹೇಳಿದೀವಲ್ವಾ. ನಾವ್ ಹೊಡ್ದಿರೋರು ಬರ್ಬೇಕು, ಹೊಡ್ಸಿರೋರು ಬರ್ಬೇಕು, ಯಾರ್ಯಾರಿಗೆ ಫೋನ್ ಮಾಡಿ ಅವ್ರು ಹೇಳ್ತಾರೆ ಸರ್, ಅವರು ನಮಗ್ ಫಸ್ಟ್ ಹುಡುಗರು ಕರ್ಸಿ ಹೊಡ್ಸಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್. ಯಾರು ಪಿ ಡಿ ಒ ಅವ್ರು ಹೇಳ್ಸಿದ್ಮೇಲೆ ಈಗ ನಮ್ಮ ಮನೆಯವ್ರ ಫೋನು ನನ್ನ ಹತ್ರನೇ ಇದೆ. ಫೋನ್ ನಂಬರ್ ಕೊಡ್ತೀನಿ ಬೇಕಾರೆ ಅವರಿಗೆ. ಅವ್ರು ಯಾರು ಅವ್ರು ವಿಡಿಯೋ ಇದ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆ
ಬೇರೆಯವ್ರಿಗೆ ಯಾರೇ ಯಾರಿಗೆ ಕಾಲ್ ಮಾಡಿ ಕರ್ಸಿದ್ರು ನಾವು ತಪ್ಪನ್ನು ಒಪ್ಕೊಳ್ಳೋಕೆ ನಾವು ರೆಡಿ ಇದೀವಿ.
ಒಪ್ಕೊಂತೀವಿ ಸರ್, ನಾವು ರೆಡಿ ಇದೀವಿ.
ನಾವು ಮಾಡಿಲ್ಲ ಬಿಡಿ.
ನಾವು ಮಾಡಿಲ್ಲ ಸರ್. ಯಾವ ನಂಬರ್ ನನ್ ಗಂಡನಿಂದ ಬಂದಿರೋ ಫೋನ್ ನಂಬರ್ ನನ್ಗೆ ಒಬ್ರಿಗೆ ಬಂದಿರೋದು, ಯಾರಿಗೂ ಫೋನ್ ಮಾಡಿಲ್ಲ ಅವರು.
ಇವ್ರೇನಂದ್ರೆ ಪಾರಾಗಕ್ಕೆ ಪೊಲೀಸ್ ಎಲ್ಲ ಎತ್ತಿಗಟ್ಬಿಟ್ಟು ಇದು ಕುತಂತ್ರ ಸರ್. ಕೌಂಟರ್ ಕೇಸಿಗೆ ಅವಕಾಶ ಮಾಡ್ಕೊಂಡು ಅವಕಾಶವಾದಿಗಳು ಈ ತರ ಮಾಡಿದ್ದಾರೆ ಸರ್.
ಅಲ್ಲ, ನಿಮಗೂ ಅವ್ರಿಗೂ ಯಾವ ತರನಾದ ಕನೆಕ್ಟೇ ಇಲ್ಲ.
ಇಲ್ಲ ಇಲ್ಲ ಕರೆಕ್ಟ್ ಇಲ್ಲ ಸರ್.
ಇಲ್ಲ ಸರ್, ಯಾವುದೇ ರೀತಿ
ಲವ್ ಆಯ್ತಾ ಎಲ್ಲ ಈ ತರ ಏನೋ ಸುಮ್ಮನೆ ಇಂಟರ್ನಲ್ ಇದೆ ಅನ್ಸ್ತದಲ್ಲ ಏನೋ.
ಇಲ್ಲ ಸರ್, ಇಲ್ಲಿ ಕೆಲವ್ರು ಹೇಳೋದು ಇಲ್ಲಿ ಬಂಟೆನಹಳ್ಳಿ ಪಂಚಾಯತಲ್ಲೂ ಆತನ ಪ್ರಶ್ನೆ ಮಾಡಂಗಿಲ್ವಂತೆ ಸರ್. ಯಾವ್ದು ಪ್ರಶ್ನೆ ಮಾಡಿದ್ರು ಆ, ಯ- ಎರಗದು ಸರ್, ಹುಲಿ ತರ ಎರಿಗ್ ಬೀಳೋದು. ಆ, ಇದು ಹಿಂದೆ ಸುಮಾರು ಜನದ ಕೈಲಿ ಇದೇ ತರ ಸರ್.
ಈ ಚಿಕ್ಕ ಪುಟ್ಟವರು ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ಸ್ಕೊಳಕ್ ಹೋದಾಗ ಏನ್ ಮಾಡ್ತಾರೆ ಅಂದ್ರೆ, ಆತ ನಡ್ಕಣ ರೀತಿಗೆ ಎದುರು ಬಿಟ್ಟು ಅವ್ರು ಕಂಪ್ಲೇಂಟ್ ಕೊಡಕ್ಕೆ ಅದು ಇದಕ್ಕೆ ಭಯ ಬೀಳ್ತಾರೆ. ಆಮೇಲೆ ನೋಡಿ ಸರ್, ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ತಗೊಂಡು ಹೋದ್ರೆ ಎರಡೂ ಕಡೆಯಿಂದ ಜನ ಬರ್ತಾರೆ, ಒಂದು ಕಾಂಪ್ರಮೈಸ್ ಮಾಡ್ಸೋಣ ಹಾಗೆ ಹೀಗೆ ಅಂತ ಏನೋ ಒಂದು ಬರ್ತಾರೆ. ಬಟ್ ಇವ್ರ ಪರವಾಗಿ ಯಾರು ಬರಲ್ಲ. ಇವ್ರ ಮೇಲೆ ಒಂದು ಬರ್ಕೊಡಯ್ಯ, ನಾವಿದೀವಿ, ಕೇಸ್ ಮಾಡ್ಯಾರ ನಾವು, ನೀನ್ ಯಾಕೆ ಹೆದರ್ತೀಯ? ನಾನು ಈ ಪುರುಷೋತ್ತಮನ್ನ ಈ ಇವ್ರಿದಾರಲ್ಲ ಎಸ್ ಎಚ್ ಒ ಪೊಲೀಸು, ಅವರಿಗೆ ರಾಜಕೀಯ ಒತ್ತಡ ಇದೆಯೋ ಅಥವಾ ಏನೋ ಹಣಕ್ಕೆ ಏನಾದ್ರು ಪಿ ಡಿ ಒ ಹತ್ರ ಡೀಲ್ ಆಗಿದ್ರೋ ನನಗೆ ಅದು ಗೊತ್ತಿಲ್ಲ. ನಮ್ಮ ಎದುರುಗಡೆಲ್ಲೇ ಹೇಳ್ತಾರೆ. ನಾನು ತಕ್ಷಣ ಅಲ್ಲೇ ನಿಂತ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ತೀನಿ, ಸರ್ ಏನ್ ನಡೀತಾ ಇದೆ ಬೇಲೂರು ತಾಲೂಕಲ್ಲಿ, ಏನ್ ನಡೀತಾ ಇದೆ, ಒಂದು ಎಸ್ ಸಿ ಎಸ್ ಟಿ ಸಭೆ ನಡೆಸಿಲ್ಲ ಸರ್ ಇದುವರೆಗೂ, ಏನ್ ನಡೀತಾ ಇದೆ ಸ್ಟೇಷನ್, ನೀವು ನೋಡ್ರಿ ಈ ತರ ಹೇಳ್ತೀರಿ, ಡಿ ವೈ ಎಸ್ ಪಿ ಸಾಹೇಬ್ರು ಹಿಂಗೆ ಹೇಳ್ತಾರೆ, ನಿಮ್ ಪೊಲೀಸ್ ಅವ್ರು ನೋಡಿ ಈ ತರ ಮಾತಾಡ್ತಾರಲ್ಲ ಅಂತ ಅನ್ನೋದು. ಅವರು ಸರ್ಕಲ್ ಇನ್ಸ್ಪೆಕ್ಟ್ರು ಫೋನ್ ಮಾಡಿ ಅವರಿಗೆ ಬೈದ್ರು ಅಂತ ಕಾಣುತ್ತೆ. ಆಗ ಅವರೇ ವಾಲಂಟಿಯರ್ ಬಂದರು, ಸರ್ಕಲ್ ಇನ್ಸ್ಪೆಕ್ಟ್ರು ಬಂದು ಆ ಸ್ಥಿತಿ ನಾನು ಕಣ್ಣಾರೆ ನೋಡಿದ್ದೀನಿ, ಅದು ಎಫ್ ಐ ಆರ್ ಹಾಕೋಣ ಅಂತೇಳಿ ಅವ್ರು ಇದು ಮಾಡಿದ್ರು. ಆಮೇಲೆ ಅವರ ಪೊಲೀಸ್ ಅಧಿಕಾರಿ ಅವರು ಎಸ್ ಎಚ್ ಒ ಕರೆದ್ಬಿಟ್ಟು ಅವರು ಬೈದರು, ಅಷ್ಟೊಂದು ಕ್ರಿಟಿಕಲ್ ಆಗಿ ಯಾಕೆ ಇದು ಮಾಡ್ತಾರೆ ಅಂತೇಳಿ. ಆ ನಂತರ ಬೆಳಗ್ಗೆ ಅದು ಒತ್ತಡದ ನಡುವೆ ಎಫ್ ಐ ಆರ್ ಆಯಿತು. ಎಫ್ ಐ ಆರ್ ಆದ್ರೂ ಆತ ಬೆದರಿಕೆ ಹಾಕೊಂಡು ತಿರುಗಾಡ್ತಾನೆ, ಪಾಪ ಅವ್ರ ಕೂಲಿ ಕಾರ್ಮಿಕರು. ಆ ಮತ್ತೆ ಅವ್ರ ಮೇಲೆ ಕೌಂಟರ್ ಕೇಸ್ ಮಾಡಿದ್ದಾರೆ. ಆ ಕೌಂಟರ್ ಕೇಸಿಗೆ ಬಿ ವರದಿ ಹಾಕ್ಬೇಕು, ಮತ್ತೆ ಆರೋಪಿನ ತಕ್ಷಣ ಬಂಧಿಸಬೇಕು. ಆ ಪುರುಷೋತ್ತಮ ಏನಿದ್ದಾರೆ ಎಸ್ ಎಚ್ ಅವ್ರನ್ನ ಕೂಡಲೇ ಸೇವೆಯಿಂದ ಅಮಾನತ್ ಮಾಡಬೇಕು, ಪಿ ಡಿ ಒ ಮತ್ತೆ ಅವ್ರನ್ನ. ಮತ್ತೆ ಆ ಹೊರಗಡೆಯಿಂದ ಕರೆಸಿದ ಆ ಗೂಂಡಗಳು ಅವ್ರು ಯಾರು, ಅದನ್ನ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಇನ್ಸ್ಪೆಕ್ಟ್ರು ಖುದ್ದು ಅವರೇ ವಾಲಂಟಿಯರ್ ತನಿಖೆ ಮಾಡಿ ಆ ತಪ್ಪಿತಸ್ಥರು ಅವ್ರು ಯಾರೇ ಆಗಿರ್ಲಿ, ಅವ್ರಿಗೆ ಎಷ್ಟೇ ರಾಜಕೀಯ ಒತ್ತಡ ಅವ್ರ ಕೂಡಲೇ ಅವರು ಬಂಧಿಸಿ ಸೂಕ್ತ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಇಲ್ಲ ಅಂತ ಅಂದ್ರೆ ನಾವು ಡಿ ಸಿ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡ್ಬೇಕಂತ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಈಗಾಗಲೇ ನಾವು ಸಂಬಂಧಪಟ್ಟ ಆಯೋಗಕ್ಕೆಲ್ಲ ದೂರು ಕೊಡ್ತೀವಿ, ಜಿಲ್ಲಾಧಿಕಾರಿಗಳು ಕೊಡ್ತೀವಿ, ಮತ್ತೆ ಸಿ ಎಸ್ ಮೇಡಮ್ಗೆ ನಾನು ಒತ್ತಾಯ ಮಾಡ್ತೀನಿ ಈ ಸಭೆ ಮೂಲಕ, ತಕ್ಷಣ ಅವ್ರನ್ನ ಆ ಜಾತಿವಾದಿ ಪಿ ಡಿ ಒನ ದಯವಿಟ್ಟು ಸೇವೆಯಿಂದ ಅಮಾನತ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಇಲಾಖೆಗೂ ಕೆಟ್ಟ ಹೆಸರು ಬರುತ್ತೆ. ಮತ್ತೆ ಅವ್ರು ಎಲ್ಲಾ ಪಂಚಾಯತ್ಗಳು ಅದೇ ದೂರು, ಅವ್ರು ಯಾರು ಕೇಳಿ ಎಲ್ಲಾ ಬರೀ ಬ್ಯಾಡ್ ಒಪಿನಿಯನ್ ಹೇಳ್ತಾರೆ, ಅವ್ರು ಸ್ವಲ್ಪ ಗೂಂಡಾ ಇದು. ಇದಕ್ಕೆ ಎಸ್ ಸಿ ಎಸ್ ಟಿ ಸಭೆ ಮಾಡಬೇಕು. ಆ ಸಭೆ ಮಾಡ್ರೆ ಆ ಸಭೆಯಲ್ಲಿ ನಾವು ಚರ್ಚೆ ಮಾಡ್ಬೋದು. ಮಾನ್ಯ ಶಾಸಕರು ಇದುವರೆಗೂ ಒಂದು ಸಭೆ ಕರೆದಿಲ್ಲ, ಬೇಲೂರು ಶಾಸಕರು. ನಾ ಶಾಸಕರು ಆರೋಪ ಮಾಡ್ತಿಲ್ಲ, ಅವ್ರ ಒತ್ತಡ ಇರ್ಬೋದು, ಸೆಷನ್ ನಡೀತಾ ಇದೆ, ಇರ್ಲಿ. ಸಮಾಜ ಕಲ್ಯಾಣ ಇಲಾಖೆ ಅದನ್ನ ಇದು ಮಾಡ್ಬೇಕಿತ್ತು, ಅದು ಇಲ್ಲೆಲ್ಲ ಚರ್ಚೆ ಮಾಡ್ಬೋದಿತ್ತು. ಆದ್ರಿಂದ ನಮ್ಮ ಒತ್ತಾಯ ಇಷ್ಟೇ, ತಕ್ಷಣ ಆ ಆರೋಪಿನ ಬಂಧಿಸಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಒತ್ತಾಯ ಮಾಡ್ತೀವಿ.
ಅವ್ರು ಯಾವ ಜಾತಿ ಬಿಡಿ?
ಒಕ್ಕಲಿಗ.
ನಿಮ್ ಜಾತಿ ಗೊತ್ತಾಗುತ್ತೆ ಅವ್ರಿಗೆ.
ಅವರೇ ಕೇಳಿದ್ದಾರೆ, ನೀವು ಯಾಕೆ ಅಷ್ಟು ಅಂತೇಳಿ ಕೇಳಿದ್ದಾರೆ ಸರ್.
ಕೇಳಿದ್ದಾರೆ ಸರ್, ಅವರೇ ಕೇಳಿದ್ದಾರೆ.
ಕೆಲಸ ಮಾಡೋದು ನಾವು ಎಸ್ ಸಿಗಳು ಅನ್ನೋ ಹೊತ್ತಿಗೆ ಇದು ಮಾಡಿದ್ದಾರೆ.
ಜಾತಿ ನಿಂದನೆ ಮಾಡಿದ್ದಾರೆ.
ಖಂಡಿತ ಮಾಡಿದ್ದಾರೆ.
ಹಾಂ, ಖಂಡಿತ ಮಾಡಿದ್ದಾರೆ ಸರ್.
ಸರ್, ಅವ್ರು ಬರೀ ಇದರಲ್ಲಿ ರಸ್ತೆಲಿ ಅಡ್ಡ ಹಾಕಿದ್ದಕ್ಕೆ ಅವ್ರು ಆ ರೀತಿ ವರ್ತನೆ ಮಾಡೋದಕ್ಕೆ ಯಾರು ಮಧ್ಯನಾದ್ರು ಇವ್ರ ನಡುವೆ ಏನಾದ್ರು ನಡೆದಿತ್ತು ಆ ಥರ?
ಇಲ್ಲ, ಮಧ್ಯೆ ಯಾವುದೇ ಹೇಳಿ.
ಇವ್ ಇವ್ರನ್ನ ಯಾರೂ ಪ್ರಶ್ನೆ ಮಾಡಂಗಿಲ್ಲ ಸರ್.
ಇಲ್ಲ ಸರ್.
ಈ
ಸರ್, Hassan ಜಿಲ್ಲೆ ಬೇಲೂರು ತಾಲೂಕು ಬೆಣ್ಣೂರು ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದಂಥ ಶಿವಶಂಕರ ಹಾಗೂ ಶಿವಮೂರ್ತಿ ಅಂತೇಳಿ ಇವರ ಹಸ್ಬೆಂಡು, ಆ ಕಡೆ ಮತ್ತು ಈ ಕಡೆ ಕೂತಿರೋ ಇವರ ಹಸ್ಬೆಂಡು. ಇವರು ಬಣ್ಣ ಹೊಡೆಯಕ್ಕೆ ಹೋಗ್ತಾರೆ. ಪಿ ಡಬ್ಲ್ಯೂ ಡಿಯಿಂದ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಯಾರೋ, ಅವ್ರ ಹತ್ರ ಕೂಲಿ ಕೆಲಸ ಮಾಡ್ತಾರೆ. ರಸ್ತೆ ಸೈಡು ಲೈಟ್ ಕಂಬ ಮತ್ತೆ ಸೇತುವೆ ಬರುತ್ತಲ್ಲ, ಅದಕ್ಕೆ ಬಣ್ಣ ಹೊಡೆಯೋ ಕೆಲಸ ಅವರು, ಕೂಲಿ ಕೆಲಸ ಡೈಲಿ. ಆ ಬಣ್ಣ ಹೊಡಿತಾ ಇರ್ಬೇಕಾದ್ರೆ ಏನಾಗುತ್ತೆ ಅಂತ ಅಂದ್ರೆ, ಆ ಎರಡು ಕಂಬಕ್ಕೆ ಹೊಡೆದಾಗುತ್ತೆ. ರೈಟಿಗೆ ಪಾಸ್ ಆಗ್ಬೇಕು ಅವರು. ಪಾಸ್ ಆಗೋದಕ್ಕೆ ಏನ್ ಮಾಡ್ತಾರೆ, ಮೇನ್ ರೋಡ್ ಆಗಿರೋ ಕಾರಣ ಕೈ ತೋರಿಸ್ತಾರೆ. ಕೈ ತೋರಿಸಿದಾಗ ಚಿಕ್ಕಮಗಳೂರು ಕಡೆಯಿಂದ ಸಂತೋಷ್ ಅಂತ ಚಿಕ್ಕಮೇದೂರು ಗ್ರಾಮ ಪಂಚಾಯತಿ ಪಿ ಡಿ ಒ ಅವರು ಕಾರಿಗೆ ಬರ್ತಾರೆ. Car number K A eighteen M A ತೊಂಬತ್ತೊಂಬತ್ತು ಮೂವತ್ತೇಳು ಅದ್ರಲ್ಲಿ ಬರ್ತಾರೆ. ಯಾಕಪ್ಪ ಕೈ ತೋರಿಸ್ತಾ ಇದೆಯಾ ಅಂತಾರೆ. ನಾ ರಸ್ತೆ ದಾಟ್ಬೇಕಲ್ಲ, ಅದು ಕೈ ತೋರಿಸ್ತೆ ಅಂತ ಹೇಳ್ತಾರೆ. ನಾನು ಯಾರು ಗೊತ್ತಾ, ಈ ಥರ ಉಡಾಪೆ ಹೇಳ್ತಾರೆ. ಸಾರ್, ನಾವು ಕೂಲಿ ಕಾರ್ಮಿಕರು, ನಾವು ನೀವು ಯಾರಾದ್ರೂ ನನಗೇನಾಯ್ತೆ ಸರ್, ಹಾಗೆ ಹೇಗೆ ಅಂತ ಇವ್ರು ಇದು ಮಾಡ್ತಾ ಸ್ವಲ್ಪ ಘರ್ಷಣೆ ಆಗುತ್ತೆ. ಘರ್ಷಣೆ ಆದಾಗ ಏನಾಗುತ್ತೆ ಅಂತಂದ್ರೆ, ನನ್ನ ಹೆಸರು ಕೇಳಿದ್ರೆ ನನಗೆ ಪಿ ಡಿ ಒ ಕೆಲಸನೇ ಮಾಡ್ಬೇಕಲ್ಲ, ಅಷ್ಟಕ್ಕೂ ನೀವು ಯಾವ ಕಮ್ಯುನಿಟಿ ಅಂತ ಕೇಳ್ತಾರೆ ಅವರು. ಇವ್ರು ಎಸ್ ಸಿ ಅಂತ ಹೇಳ್ತಾರೆ. ಅದೆಲ್ಲ ಯಾಕೆ ಕೇಳ್ತೀರಾ ಸರ್ ಅಂತ ಹೇಳ್ತಾರೆ. ಆ ಕೇಳಿದಾಗ, ಹಂಗಲ್ಲ ಮಾರಾಯ, ನಾನು ಬಂಟನಹಳ್ಳಿ ಪಂಚಾಯತಿ ಮತ್ತು ಇದರಲ್ಲಿ ಚಿಕ್ಕಮೇದೂರು ಪಂಚಾಯತಿನ ಇನ್ಚಾರ್ಜ್ ಮಾಡ್ತಾ ಇರೋದು, ಎರಡು ಪಂಚಾಯತಿನ. ನನಗೆ ಪಿ ಡಿ ಒ ಕೆಲಸನೇ ಮಾಡ್ಬೇಕಲ್ಲ, ಸಾಕಷ್ಟು ಹಣ ಇದೆ, ನಾನು ಬೇಕಾದ್ರೆ ಮಾಡ್ರು ಮಾಡಿಸ್ತೀನಿ ಎಲ್ಲ ಇದು. ಏಕಾಏಕಿ ಯಾಕಂದ್ರೆ ಅವರು ಪಾನ್ ಮಾತ್ರ ಆಗಿದ್ರು ಅಂತ ನನ್ನ ಭಾವನೆ. ಧಮಕಿ ಹಾಕಿ ಮಾತಾಡ್ತಾರೆ. ಯಾಕೆ ಹಿಂಗೆ ಮಾತಾಡ್ತೀರಾ ಸರ್ ಅಂತ ಹೇಳಿ ಇವ್ರು ಮುಂದಕ್ಕೆ ಪಾಸ್ ಆಗ್ತಾರೆ. ಆಯ್ತು, ನೀವೇ ದೊಡ್ಡವರು ಅಂತೇಳಿ. ಅದಕ್ಕೂ ತೃಪ್ತಿ ಆಗಲೇ ಆತ ಪುನಃ ದೂರವಾಣಿ ಕರೆ ಮಾಡಿ ಯಾರೋ ಅವ್ರ ಸ್ನೇಹಿತರುಗಳಿಗೆ ಅಲ್ಲಿಂದ ಗೂಂಡಾಗಳ ಕರೆಸ್ತಾರೆ. ಒಂದ್ ಎರಡು ಮೂರು ಬೈಕಲ್ಲಿ ಬರ್ತಾರೆ. ಬಂದ ನಂತರ ಇನ್ನೊಂದು ಕಂಬ ಹೊಡಿತಾರೆ, ಏಕಾಏಕಿ ದಾಳಿ ಮಾಡ್ತಾರೆ ಅವ್ರ ಮೇಲೆ, ಅಸಾಲ್ಟ್ ಮಾಡ್ತಾರೆ. ಅಸಾಲ್ಟ್ ಮಾಡಿದಂಥ ಸಂದರ್ಭದಲ್ಲಿ ನೋಡಿ, ಇದೆಲ್ಲ ಬ್ಲಡ್ ಆಗಿದೆ. ಆಮೇಲೆ ಅಲ್ಲಿ ಕುಸ್ತು ಬೀಳ್ತಾರೆ ಕೆಳಗಡೆ. ಕೆಳಗಡೆ ಕುಸ್ತು ಬಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಲೋಕಲ್ನವ್ರು ಯಾರೋ ಪೊಲೀಸಿಗೆ ಮಾಹಿತಿ ಹೇಳ್ತಾರೆ, ಈ ಥರ ಆಗಿದೆ ಅಂತೇಳಿ. ಆಗ ತಕ್ಷಣ ತಕ್ಷಣ ಪೊಲೀಸ್ ಬರ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಅಲ್ಲಿ ಸ್ಟೇಷನ್ ಇರ್ತಾರೆ, ಅವ್ರ ಗಮನಕ್ಕೆ ಹೋಗುತ್ತೆ. ಅವ್ರು ಬಂದು ಪೊಲೀಸರು ಬಂದು ಸ್ಟೇಷನ್ಗೆ ಅವರ ಬರಕ್ಕೆ ಕೇಳ್ತಾರೆ. ರಕ್ತದ ಮಡುವಿನಲ್ಲಿ ಅವರು ಒದಾಡ್ತಾ ಇರ್ತಾರೆ. ಆವಾಗ ಏನ್ ಮಾಡ್ತಾರೆ, ವಾಲಂಟಿಯರ್ ಆಗಿ ಸರ್ಕಲ್ ಇನ್ಸ್ಪೆಕ್ಟ್ರೆ ಅವರ ವೆಹಿಕಲ್ ಅಲ್ಲಿ ಇದ್ದಂತ ಒಂದು ಬಟ್ಟೆ ಕೊಟ್ಟು ಬ್ಲಡ್ನೆಲ್ಲ ಒರೆಸಿ, ಫಸ್ಟ್ ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಆಮೇಲೆ ನಾನು ಇಂಟಿಮೇಷನ್ ತಗೊಂಡು ನಾನು ಮುಂದಿನ ಕ್ರಮ ತಗೊಳ್ತೀನಿ ಅಂತೇಳಿ ಅವರೇ ಇದು ಮಾಡ್ತಾರೆ. ಆ ನಂತರ ಹಾಸ್ಪಿಟ್ಲಿಗೆ ಅವರ ಮಿಸ್ಸಸ್ಗೆಲ್ಲ ಫೋನ್ ಮಾಡ್ಕೊಂಡು ಅಲ್ಲಿ ದಾಖಲಾಗ್ತಾರೆ. ಅದಾದ ನಂತರ ಇವ್ರೇನ್ ಮಾಡ್ತಾರೆ, ಅಲ್ಲಿ ಹೇಳಿಕೆ ತಗೊಳಕ್ ಬರ್ಬೇಕು ಇಂಟಿಮೇಷನ್. ಅವತ್ತು ಹಾಸನಲ್ಲೇ ಸಿ ಎಂ ಕಾರ್ಯಕ್ರಮ ಇರೋದ್ರಿಂದ ಯಾರು ಪೊಲೀಸ್ ಬರೋಕ್ಕಾಗಲ್ಲ. ಆಮೇಲೆ ಬೆಳಕರ್ದು ಕೂಡ ಬರಲಿಲ್ಲ. ಕೊನೆಗೆ ನನಗೆ ಹೇಳಿದರು ಫೋನ್ ಮಾಡಿ. ಫೋನ್ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ನಾನು ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿ ಇವ್ರನ್ನ ವಿಚಾರಿಸಿದೆ. ತುಂಬ ಕ್ರಿಟಿಕಲ್ ಇತ್ತು ಕಂಡೀಷನ್ನು. ತಕ್ಷಣ ನಾನು ಡಿ ವೈ ಎಸ್ ಪಿ ಸಾಹೇಬರಿಗೆ ಫೋನಲ್ಲಿ ಮಾತಾಡಿದೆ. ಮಾತಾಡಿದಂಥ ಸಂದರ್ಭದಲ್ಲಿ ಡಿ ವೈ ಎಸ್ ಪಿ ಸಾಹೇಬರು ಅದನ್ನೊಂದು ವಿಡಿಯೋ ಹಾಕಿ ಅಂದರು. ವಿಡಿಯೋ ಹಾಕಿದೆ. ಅವರು ತುಂಬ ಬೇಸರ ಮಾಡ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ತಕ್ಷಣ ಡೈರೆಕ್ಷನ್ ಕೊಟ್ಟರು, ಇಮಿಡಿಯೇಟ್ಲಿ ಅದೊಂದು ಎಫ್ ಐ ಆರ್ ಹಾಕಿ ಅಂತ ಹೇಳಿದರು. ಆಯಿತು ಅಂತ ಹೇಳಿ circle inspector F I R ಹಾಕ್ತೀನಿ ಅಂತ ಹೇಳಿ ಅವ್ರು ಹೋದರು. ಅವರ ಎಸ್ ಎಚ್ ಇರ್ತಾರಲ್ಲ, ಅವರಿಗೆ ಡೈರೆಕ್ಷನ್ ಕೊಟ್ಟು ಹೋದರು. ಇವ್ರೇನ್ ಮಾಡ್ತಾರೆ, ಒಳರೋಗಿಯಾಗಿ ಚಿಕಿತ್ಸೆ ಪಡಿತಾ ಇರ್ತಾರೆ ಇವ್ರ ಹಸ್ಬೆಂಡ್ಗಳು ಶಿವಶಂಕರ ಮತ್ತೆ ಇವರು. ಆವಾಗ ಏನ್ ಮಾಡ್ತಾರೆ, ಸ್ಟೇಷನ್ಗೆ ಬರಕ್ಕೆ ಹೇಳ್ತಾರೆ. ಸ್ಟೇಷನ್ಗೆ ಹೋದಾಗ ಇವ್ರೇನ್ ಮಾಡಿ ಡಾಕ್ಟ್ರಿಗೆ ಹೇಳ್ಬಿಟ್ಟು ಅಲ್ಲಿ ಹೋಗ್ತಾರೆ. ಏ ನಿಮ್ಗೆ ಹೊಡೆದ್ಬಿಟ್ರಾ ಯಾರೋ ಎಸ್ ಎಚ್ ಪುರುಷೋತ್ತಮ ಅಂತ ಹೇಳಿ, ಇವರು ಆಲ್ರೆಡಿ ಹಲ್ಲೆ ಆಗಿದೆ. ಅವ್ರು ಕೇಳ್ತಾರೆ, ನಿಮ್ಗೆ ಹೊಡೆದ್ಬಿಟ್ರಾ? ಹ್ಞೂ, ಎಲ್ಲಿ ಯಥಾವ ಒಲೆ ಅಂದಾನೆ, ಇದ್ಯಾರು ಬರ್ಕೊಟ್ಟರು? ಇವ್ರನ್ನ ಪ್ರಶ್ನೆ ಮಾಡ್ತಾರೆ ನಿಲ್ಸ್ಕೊತಾರೆ. ಎಷ್ಟೊತ್ತಾರು ಬರಲ್ವಲ್ಲ ಅಂತ ನಾನು ಕರೆ ಮಾಡಿದೆ. ಆಮೇಲೆ ಆವಾಗ ಏನ್ ಮಾಡಿದೆ, ನಾನು ಸೀದಾ ಸ್ಟೇಷನ್ ಒಳಗಡೆ ಹೋದೆ. ಅಲ್ಲೇ ಸಿ ಸಿ ಕ್ಯಾಮ್ರಾ ಫುಟೇಜ್ ತೆಗೆದ್ರೆ ನಾನು ಸುಳ್ಳು ಆರೋಪ ಮಾಡಿದ್ರೆ ಗೊತ್ತಾಗುತ್ತೆ. ಸಿ ಸಿ ಕ್ಯಾಮ್ರಾ ಎಲ್ಲ ಸರಿಯಾಗಿದೆ ಠಾಣೆಯಲ್ಲಿರ್ತಕ್ಕಂಥ ಇದರಲ್ಲಿ. ಆವಾಗ ಸರ್ ನೀವೇನು ಪ್ರಶ್ನೆ ಮಾಡ್ತಾ ಇದ್ದೀರ, ಅವರು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ, ನೀವು ಈ ಥರ ಪ್ರಶ್ನೆ ಮಾಡಿ ಅವ್ರನ್ನ ತಳ ಹಂತದಲ್ಲೇ ನೀವು ಇದು ಮಾಡೋ ಕೆಲಸ ಮಾಡ್ತಾ ಇದ್ರಲ್ಲ ಅಂತ ಹೇಳಿದಾಗ ಆರೋಪಿನ ಕರೆಸ್ಕೊಂಡು ನನ್ನ ಕಣ್ಣೆದುರಿಗೆ ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಬರ್ಕೊಡು ಅಂತ.